ಪ್ರೀತಿ ಯುದ್ಧವಿದ್ದಂತೆ, ಆರಂಭಿಸುವುದು ಸುಲಭ, ಆದರೆ ಕೊನೆಗೊಳಿಸುವುದು ಕಷ್ಟ. ಹೇಡಿಯಾದವನು ಪ್ರೀತಿಯನ್ನು ತೋರಲು ಅಸಮರ್ಥ. ಪ್ರೀತಿ ಏನಿದ್ದರೂ ಧೈರ್ಯಶಾಲಿಯ ಸೊತ್ತು. ಒಳ್ಳೆಯ ನಡತೆಗೆ ಇತರರ ಒಳ್ಳೆಯ ನಡತೆಯ ಊರುಗೋಲು ಬೇಕು. ಎಲ್ಲರನ್ನೂ ಪ್ರೀತಿಸಿ, ಕೆಲವರ ಮೇಲಷ್ಟೇ ವಿಶ್ವಾಸವಿಡಿ, ಯಾರಿಗೂ ಕೆಟ್ಟದ್ದನ್ನು ಮಾಡಬೇಡಿ. ನೀವು ಜನರನ್ನು ವಿಮರ್ಶಿಸುವುದರಲ್ಲೇ ಕಾಲ ಕಳೆದರೆ ಅವರನ್ನು ಪ್ರೀತಿಸಲು ನಿಮಗೆ ಸಮಯವೇ ಸಿಗದು. ಸಂತೋಷದಿಂದ ಗುಣಪಡಿಸಲಾಗದ ರೋಗವನ್ನು ಬೇರೆ ಯಾವ ಔಷಧದಿಂದಲೂ ಗುಣಪಡಿಸಲು ಆಗದು. ಪರಿಸ್ಥಿತಿಗಳನ್ನು ಹಾಗೆಯೇ ಬಿಟ್ಟುಬಿಟ್ಟರೆ ಅದು ಎಂದಿಗೂ ಸರಿ ಹೊಂದುವುದಿಲ್ಲ. ಹೊಸಬನೊಬ್ಬನ ಪರಿಚಯವಾದಾಗ ದಿನ ಕಳೆದುಹೋದ ದಿನವೇ. ಗುರಿ ಮುಟ್ಟುವುದಕ್ಕಿಂತ ಭರವಸೆಯಿಂದ ಪ್ರಯಾಣ ಮಾಡುವುದು ಲೇಸು. ಒಳ್ಳೆಯ ಸಮಾಜ ಕಾಣಬೇಕಾದರೆ ಪ್ರತಿಯೊಬ್ಬ ವ್ಯಕ್ತಿಯೂ ಮೊದಲಿಗೆ ಅನ್ಯರ ಒಳಿತಿಗಾಗಿ, ಆ ಬಳಿಕ ತನ್ನ ಒಳಿತಿಗಾಗಿ ದುಡಿಯುವ ಮನೋಬಲವನ್ನು ರೂಢಿಸಿಕೊಳ್ಳುವುದು ಅಗತ್ಯ. ಹೊರಗಿನ ಶತ್ರುಗಳನ್ನು ಗೆಲ್ಲಬಹುದು, ಒಳವೈರಿಗಳು ನಿಜವಾಗಿಯೂ ಅಪಾಯಕಾರಿ. ಭೂಕಂಪದ ಎದುರು ಜಯ ಸಾಧಿಸಬಲ್ಲರಾದರೆ ಯಾವ ಯುದ್ಧವನ್ನಾದರೂ ಜಯಿಸಬಲ್ಲಿರಿ. ಪ್ರೀತಿಯನ್ನು ನೀಡುವವರು ಪಡೆಯುವವರು ಧನ್ಯರು. ಇಬ್ಬರಿಗೂ ಆನಂದ, ತೃಪ್ತಿ ಉಂಟಾಗುತ್ತದೆ. ದುರ್ಜನರ ದುಷ್ಕೃತ್ಯದಿಂದ ಸಂಭವಿಸುವ ಹಾನಿಗಿಂತ ಸಜ್ಜನರ ನಿಷ್ಕ್ರಿಯತೆಯಿಂದ ಸಂಭವಿಸುವ ಹಾನಿಯೇ ಹೆಚ್ಚು. ಸಮಾಜವಾದವು ಮನುಷ್ಯನನ್ನು ದೀನತೆಯ ಕ್ಷೇತ್ರದಿಂದ ತಪ್ಪಿಸಿ ಸ್ವಾಧೀನತೆಯ ರಾಜ್ಯದತ್ತ ಒಯ್ಯುವುದು. ಒಬ್ಬನೇ ವೈರಿಯ ಜೊತೆ ಪದೇ ಪದೇ ಹೋರಾಡಬೇಡಿ, ಆದ್ದರಿಂದ ನಿಮ್ಮ ಸಮರ ಕಲೆಯ ಕೌಶಲ್ಯಗಳನ್ನು ಅವನಿಗೆ ಕಲಿಸಿದಂತಾಗುತ್ತದೆ. ಪುರುಷನೊಬ್ಬನು ಕಲಿತರೆ ಅವನೊಬ್ಬನೇ ಕಲಿತಂತೆ, ಮಹಿಳೆಯೊಬ್ಬಳು ಕಲಿತರೆ ಇಡೀ ಪೀಳಿಗೆಯೇ ಕಲಿತಂತೆ. ಮನುಷ್ಯ ಒತ್ತಡದಲ್ಲಿದ್ದಾಗ ಮಾಡುವ ಆಯ್ಕೆಯಿಂದ ಆತನ ವ್ಯಕ್ತಿತ್ವವನ್ನು ಅಳೆಯುವುದು ಸಾಧ್ಯ. ಬಂದದ್ದೆಲ್ಲ ಬರಲಿ, ಹೋಗುವುದೆಲ್ಲ ಹೋಗಲಿ, ಉಳಿದದ್ದು ಏನು ಅನ್ನುವುದನ್ನು ನೋಡು. ಜೀವನ ಎಷ್ಟೇ ಕಷ್ಟವಾಗಿರಲಿ, ಅಲ್ಲಿ ಯಾವತ್ತೂ ನೀವು ಮಾಡಬೇಕಾದದ್ದು ಮತ್ತು ಸಾಧಿಸಬೇಕಾದದ್ದು ಏನಾದರೂ ಇದ್ದೇ ಇರುತ್ತದೆ. ಭೇಟಿಯ ನಂತರ, ಯುದ್ಧದ ವೇಳೆ ಮತ್ತು ಚುನಾವಣೆಗೆ ಮುನ್ನ ಹೇಳುವ ಸುಳ್ಳುಗಳನ್ನು ಜನ ಇನ್ಯಾವ ಹೊತ್ತಲ್ಲೂ ಹೇಳುವುದಿಲ್ಲ. Thank you for watching.